ಹಾಯ್ ಹಲೋ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ರೈತ ಬಾಂಧವರು, ಇವತ್ತು ಖುಷಿ ತಂದ ಸೌಭಾಗ್ಯ ಅಂದರೆ ಸಂತಸದ ಸುದ್ದಿ, ಶುಂಠಿ ಮಾರುಕಟ್ಟೆ ಬೆಲೆ. ಇಂದಿನ ಒಂದು ವಿಶೇಷತೆ ಏನೆಂದರೆ ಶುಂಠಿ ದಿನಕ್ಕೆ ದಿನ ನಿತ್ಯ ರೇಟ್ ಹೆಚ್ಚಿಗೆ ಆಗ್ತಾ ಇದೆ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಇಡುವೆ ಪೂರ್ತಿ ನೋಡಿ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ ಪ್ರತಿ 60 ಕೆಜಿಗೆ 3000 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 3900, 3800 ಈ ರೀತಿ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತು. ಮಧ್ಯಮ ನೋಡೋದಾದರೆ 3500, 3700 ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4600 ರೂಪಾಯಿಗೆ ಒಂದು ಕ್ವಿಂಟಲು. ಇದು ಯಾವ ರೀತಿ ಇರ್ತದೆ ಶುಂಠಿ ಅಂದರೆ ಚಿಕ್ಕ ಚಿಕ್ಕದು ತುಂಡ, ಸ್ವಲ್ಪ ಕಪ್ಪು ಇರುತ್ತದೆ ಈ ರೇಟು. ಮತ್ತು ಮಾಮೂಲಿ ರೇಟ್ ನೋಡೋದಾದರೆ 5000 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 7200 ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ 5400, 6000 ರೂಪಾಯಿ, 6400, 6700 ಈ ರೀತಿ ಮಧ್ಯಮ ಬೆಲೆ ಆಗಿದೆ ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಯಶವಂತಪುರ್. ಶಿವಮೊಗ್ಗದಲ್ಲಿ ನೋಡೋಣ ಬನ್ನಿ. ರೆಗೋಡಿ ಜಿಂಜರ್ ರೇಟ್ ಪ್ರತಿ 60 ಕ್ವಿಂಟಲ್ಗೆ 2900 ರೂಪಾಯಿಂದ 4000 ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ ಇವತ್ತು. ಮಧ್ಯಮ ನೋಡೋದಾದರೆ 3400, 3700, 3900, 4000 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4800, 5600, 6000, 6100, 6200 ರೂಪಾಯಿಗೆ ಟಾಪ್ ರೇಟು. ಇವತ್ತಿನ ಒಂದು ಖುಷಿ ಅಂತ ಅನ್ಬೋದು. ಯಾರೆಲ್ಲ ಇಡುವೆ ನೋಡ್ತಾ ಇದ್ದೀರಿ, ಈ ಇಡುವೆ ಪೂರ್ತಿ ನೋಡಿ. ಮುಂದೆ ಹೊಸ ಶುಂಠಿ ರೇಟ್ ಏನೇನು ಐತಿ, ಯಾವ ಜಿಲ್ಲೆಯಲ್ಲಿ ಎಲ್ಲಿ ಅನ್ನೋದು ಪೂರ್ತಿ ಅಪ್ಲೋಡ್ ಮಾಡಿದ್ದೀನಿ. ಇಡುವೆ ಪೂರ್ತಿ ನೋಡಿ. ಹಿಮಾಚಲ ಜಿಂಜರ್ ರೇಟ್ ನೋಡೋದಾದರೆ ಪ್ರತಿ 60 ಕೆಜಿಗೆ 3000 ರೂಪಾಯಿಗೆ ಒಂದು 60 ಕೆಜಿ. ಮತ್ತು ಟಾಪ್ ರೇಟ್ ನೋಡೋದಾದರೆ 3900 ರೂಪಾಯಿ. ಮಧ್ಯಮ ನೋಡೋದಾದರೆ 3400, 3700 ಈ ರೀತಿ ಮಧ್ಯಮ ಬೆಲೆಯಾಗಿದೆ. 3900 ರೂಪಾಯಿಗೆ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ ಇದಾಗಿದೆ. ಮತ್ತು ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 4500 ರೂಪಾಯಿಂದ 5100, 5600, 5800, 6100, 6200 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಶುಂಠಿ ಅಂದರೆ ಇವತ್ತು ಒಳ್ಳೆಯ ಮಾರ್ಕೆಟ್ ಬೆಲೆ ದಿನಕ್ಕೆ ದಿನ ದಿನ ನಿತ್ಯ ಹೆಚ್ಚಿಗೆ ಆಗ್ತಾ ಇದೆ, ಕಮ್ಮಿ ಆಗ್ತಾ ಇಲ್ಲ. ಕಮ್ಮಿ ಆಗಬಾರದು, ಇನ್ನೂ ಹೆಚ್ಚಿಗೆ ಆಗಬೇಕಂತ ನಾನು ಕೇಳಿಕೊಳ್ಳುತ್ತೇನೆ. ಮತ್ತು ಬೆಂಗಳೂರು, ಹಾಸನ, ಮೈಸೂರು, ಯಶವಂತಪುರ ನೋಡೋದಾದರೆ ಹೊಸ ಶುಂಠಿ ರೇಟು 3600 ರೂಪಾಯಿ ಹಾಸನ್. ಮತ್ತು ಶಿವಮೊಗ್ಗದಲ್ಲಿ ನೋಡೋದಾದರೆ 3800, 4100 ಹಿಮಾಚಲ ಮತ್ತು ರೆಗೋಡಿ. ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 4300, 4400 ರೂಪಾಯಿ ತನಕ ಇವತ್ತು ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋದಾದರೆ 3800, 4600 ರೂಪಾಯಿ ತನಕ ಟಾಪ್ ರೇಟು ಹೊಸ ಶುಂಠಿ. ಮತ್ತು ಹಳೆಯ ಶುಂಠಿ ನೋಡೋದಾದರೆ 5000, 5200, 5600, 5800, 5900 ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಶುಂಠಿ ಮಾರುಕಟ್ಟೆ ಬೆಲೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಹಾಸನದಲ್ಲಿ ನೋಡೋದಾದರೆ ಹೊಸ ಶುಂಠಿ ನೋಡೋದಾದರೆ 4900 ರೂಪಾಯಿ ಟಾಪ್ ರೇಟು. ಮತ್ತು ಹಳೆ ಶುಂಠಿ ನೋಡೋದಾದರೆ 6300 ರೂಪಾಯಿಗೆ ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಇಂದಿನ ವಿಶೇಷತೆ ತಮ್ಮೆಲ್ಲರಿಗೂ ತಿಳಿಸಿದ್ದೀನಿ. Thank you, bye.